ಇದರಲ್ಲಿ ಏನಾದ್ರು ಆರ್ ಬಿ ಐ ಲೈಸೆನ್ಸ್ ಈ ರೀತಿ ಬಿಸಿ ಚಟುವಟಿಕೆಗಳಿಗೆ ಗ್ರಾಮಾಭಿವೃದ್ಧಿ ಯೋಜನೆ ಜೊತೆ ತಾವುಗಳು ಜೋಡಿಸಿಕೊಳ್ಳೋದಕ್ಕೆ ಏನಾದ್ರೂ ಈ ರೀತಿ ಗೈಡ್ ಲೈನ್ಸ್ ಲಿಮಿಟೇಷನ್ಸ್ ಗಳು ರಿಸರ್ವ್ ಬ್ಯಾಂಕ್ ಅಂತ ಹೇಳಿದ್ರೆ ನಮ್ಮ ಭಾರತದ ಎಲ್ಲ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ನಿಯಂತ್ರಿಸುವ ಸಂಸ್ಥೆ ನಮ್ಮ ಯಾವುದೇ ಒಂದು ಬ್ಯಾಂಕಿಂಗ್ ಸಂಸ್ಥೆ ಭಾರತದಲ್ಲಿ ಕಾರ್ಯವನ್ನು ನಿರ್ವಹಿಸಬೇಕಂತ ಆದ್ರೆ ಅದಕ್ಕೆ ಒಂದು ಲೈಸೆನ್ಸ್ ಬೇಕು ಆ ಲೈಸೆನ್ಸ್ ಕೊಡುವಂತಹದ್ದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಆ ರಿಸರ್ವ್ ಬ್ಯಾಂಕ್ ಇಂಡಿಯಾ ಆಫ್ ಇಂಡಿಯಾದಲ್ಲಿ ನಮ್ಗೆ ಇನ್ನೊಂದು ಏನು ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಮ್ಗೆ ನಮ್ಮ ಬ್ಯಾಂಕಿಂಗ್ ಸೇವೆಗಳನ್ನು ವಿಸ್ತಾರ ಮಾಡಲಿಕ್ಕೆ ನಾವು ಬಿ ಸಿಗಳನ್ನೂ ಕೂಡ ಅಪಾಯಿಂಟ್ ಮಾಡಬಹುದು ಬಿ ಸಿಗಳನ್ನ ಅಪಾಯಿಂಟ್ಮೆಂಟ್ ಅಂತ ಹೇಳಿದ್ರೆ ಬಿ ಸಿ ಯಾವ್ದಾದ್ರು ವ್ಯಕ್ತಿ ಆಗಿರಬಹುದು ಯಾವ್ದಾದ್ರೂ ಒಂದು ಸಂಸ್ಥೆ ಆಗಿರಬಹುದು ಸೊಸೈಟಿ ಟ್ರಸ್ಟ್ ಅಥವಾ ಕಂಪನಿ ಏನೇ ಆಗಿರಬಹುದು ನಾವು ಬಿ ಸಿಗಳಾಗಿ ನಾವು ಅವ್ರನ್ನ ಅಪಾಯಿಂಟ್ ಮಾಡಬಹುದು ಅದೇ ರೀತಿ ನಾವು ಆ ನಿಯಮಗಳ ಆರ್ ಬಿ ಐ ಏನ್ ನಮಗೆ ಪರ್ಮಿಷನ್ ಕೊಟ್ಟಿದೆ ಬಿ ಸಿ ಅಪಾಯಿಂಟ್ಮೆಂಟ್ ಮಾಡಲಿಕ್ಕೆ ಅದರ ಪ್ರಕಾರ ನಾವು ಎಸ್ ಕೆ ಡಿಆರ್ ಡಿ ಪಿ ಅವರನ್ನ ನಮ್ಮ ಬಿ ಸಿ ಆಗಿ ನಾವು ನಿಯೋಜಿಸಿಕೊಂಡಿದ್ದೇವೆ ಅದರ ಪ್ರಕಾರ ನಾವು ಒಂದು ಏನಂತ ಅಂತ ಹೇಳಿದ್ರೆ ಯಾವುದು ಆರ್ ಬಿ ಐ ಲೈಸೆನ್ಸ್ ಅಂತ ಬೇಕಾಗಿಲ್ಲ ನಮ್ಮ ನಡುವೆ ಎಸ್ ಕೆ ಡಿಆರ್ ಡಿ ಪಿ ಮತ್ತೆ ಬ್ಯಾಂಕ್ ಆಫ್ ಬರೋಡಾದ ನಡುವೆ ಒಂದು ಅಧಿಕೃತ ಒಪ್ಪಂದವನ್ನು ಮಾಡ್ಕೊಂಡಿದ್ದೇವೆ ಮೆಮೊರಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಅಂತ ನಾವು ಮಾಡ್ಕೊಂಡಿದ್ದೇವೆ ಆ ಮೆಮೊರಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಪ್ರಕಾರ ಎಸ್ ಕೆ ಡಿ ಆರ್ ಡಿ ಪಿ ಅವರು ತಮ್ಮ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಯಾವುದೇ ಸಂಘಗಳಾಗಿರುವ ಎಲ್ಲಾ ಸಂಘಗಳಿಗೆ ಬ್ಯಾಂಕಿಂಗ್ ಚಾನೆಲ್ ಅಂದರೆ ಬ್ಯಾಂಕಿನ ಮೂಲಕ ಸಾಲ ಸೌಲಭ್ಯ ಅವರಿಗೆ ತಲುಪುವ ಕಲ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅದೇ ರೀತಿ ಈ ನಮ್ಮ ಒಪ್ಪಂದದ ಪ್ರಕಾರ ಯಾವುದೇ ಸಂಘ ಆಗಿರ್ಬೋದು ಸಂಘದ ನಿರ್ವಹಣೆ ಆಗಿರ್ಬೋದು ಸಂಘದ ದಾಖಲಾತಿ ನಿರ್ವಹಣೆ ಇರ್ಬೋದು ಅಥವಾ ಮರುಪಾವತಿ ತನಕ ಎಲ್ಲ ಜವಾಬ್ದಾರಿಯನ್ನು ನಮ್ಮ ಯೋಜನೆ ವಹಿಸ್ಕೊಂಡಿರುತ್ತೆ ಹಾಗಾಗಿ ಬ್ಯಾಂಕಿಗೆ ಇದರಲ್ಲಿ ನಮ್ಗೆ ಸ್ವಲ್ಪ ರಿಸ್ಕ್ ಫ್ರೀ ಅಂತ ಹೇಳ್ಬೋದು ನಾವು ಹಾಗಾಗಿ ಎಲ್ಲ ರೆಸ್ಪಾನ್ಸಿಬಿಲಿಟಿ ಅವ್ರ ಹತ್ರ ಇರುತ್ತೆ ನಮ್ ಬ್ಯಾಂಕಲ್ಲಿ ಯಾವುದೇ ಒಂದು ಲೋನ್ ಕೊಡ್ಬೇಕಿದ್ರೆ ನಾವು ಡ್ಯೂ ಡೆಲಿಜೆನ್ಸ್ ಅಂತ ಮಾಡ್ತೇವೆ ಯಾಕಂದ್ರೆ ನಾವು ಹೋಗಬೇಕು ಅದಕ್ಕೊಂದು ಎನ್ಕ್ವೈರಿ ಏಜೆನ್ಸಿ ಇರುತ್ತೆ ಆ ಅಥವಾ ಯಾರು ಲೋನ್ ತೊಗೊಳ್ತಾರೆ ಅವ್ರ ಬಗ್ಗೆ ನಾವು ಎಲ್ಲ ಗ್ರೌಂಡ್ ಲೆವೆಲ್ ಎನ್ಕ್ವೈರಿ ಮಾಡಬೇಕಿರುತ್ತೆ ಬಟ್ ಈ ಕೇಸಲ್ಲಿ ಏನಾಗುತ್ತೆ ಇವರೇ ಎಲ್ಲಾ ನಿರ್ವಹಣೆಯಿಂದ ಹಿಡಿದು ಮರುಪಾವತಿ ತನಕ ಸಂಘಗಳ ಮರುಪಾವತಿ ತನಕ ಇವರೇ ಒಂದು ರೆಸ್ಪಾನ್ಸಿಬಿಲಿಟಿ ತಗೊಳ್ತಾ ಇರಬೇಕಾದ್ರೆ ನಮ್ಗೆ ರಿಸ್ಕ್ ಫ್ರೀ ಲೆಂಡಿಂಗ್ ಆಗ್ತಾ ಇದೆ ಹಾಗಾಗಿ ಈ ಜವಾಬ್ದಾರಿ ಅವ್ರ ಇರ್ತದೆ ಅದು ಅಲ್ಲದೆ ನಮ್ಮ ಈ ಒಪ್ಪಂದ ಏನಾಗ್ತದೆ ಅಂತ ಹೇಳಿದ್ರೆ ನಾವು ಪ್ರತಿ ವರ್ಷ ಇದನ್ನ ರಿವ್ಯೂ ಮಾಡ್ತೇವೆ ನಮ್ಮ ಬ್ಯಾಂಕಿನ ಅಧಿಕಾರಿಗಳಾಗಿರ್ಬಹುದು ಅಥವಾ ನಮ್ಮ ಬ್ಯಾಂಕಿನ ಆಡಿಟರ್ಸ್ ಈ ಎಲ್ಲ ನಮ್ಮ ನಿಯಮಗಳ ಪ್ರಕಾರ ಇವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರಾ ಮತ್ತೆ ಸಂಘಗಳ ಕಾರ್ಯವೈಖರಿ ಹೇಗಿದೆ ಇದೆಲ್ಲ ನೋಡ್ಕೊಂಡು ನಾವು ಪ್ರತಿ ವರ್ಷ ಇದನ್ನ ರಿವ್ಯೂ ಮಾಡ್ತೇವೆ ಅಂದ್ರೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತೇವೆ ಪ್ರತಿ ವರ್ಷ ಈಗ ನಮ್ಮ ನಾವು ಕಳೆದ ಒಂದು ಹತ್ತು ವರ್ಷದಿಂದ ಇವರ ಕಾರ್ಯವೈಖರಿ ಏನ್ ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ ತುಂಬಾ ಪಾರದರ್ಶಕವಾಗಿ ಇವರು ಕಾರ್ಯ ಸಂಘಗಳ ಕಾರ್ಯಗಳಾಗಿರ್ಬೋದು ಅಥವಾ ಎಸ್ ಕೆ ಡಿಆರ್ ಡಿ ಪಿ ಕಾರ್ಯಗಳಾಗಿರ್ಬೋದು ಎಲ್ಲ ತುಂಬಾ ಪಾರದರ್ಶಕತೆಯನ್ನು ಮೇಂಟೈನ್ ಮಾಡಿದಾರೆ ಯಾಕಂದ್ರೆ ಒಂದು ಬ್ಯಾಂಕಿಂಗ್ ಸಿಸ್ಟಮ್ ಹೆಂಗಿದೆ ಅದೇ ಲೆವೆಲ್ ಸಿಸ್ಟಮಲ್ಲಿ ಎಸ್ ಕೆ ಡಿ ಎ ಪಿ ಅವರು ಕೂಡ ಮೇಂಟೈನ್ ಮಾಡ್ಕೊಂಡಿದ್ದಾರೆ ನಮ್ಮ ಹೇಗೆ ನಾವೊಂದು ಬ್ಯಾಂಕಲ್ಲಿ ಒಂದು ಡಿಪಾರ್ಟ್ಮೆಂಟ್ ಇರುತ್ತೆ ನಮಗೊಂದು ಇನ್ಸ್ಪೆಕ್ಷನ್ ಇರುತ್ತೆ ವಿಜಿಲೆನ್ಸ್ ಡಿಪಾರ್ಟ್ಮೆಂಟ್ ಇರುತ್ತೆ ಆ ಥರನ ಇವರಲ್ಲೂ ಕೂಡ ಎಸ್ ಕೆ ಡಿ ಎ ಪಿ ಅಲ್ಲಿ ಎಲ್ಲ ಒಂದು ಡಿಪಾರ್ಟ್ಮೆಂಟ್ ವೈಸ್ ಇದೆ ಅಷ್ಟು ಬ್ಯಾಂಕಿಂಗ್ ಸಿಸ್ಟಮ್ ಸಿಸ್ಟಮನ್ನೇ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ ಹಾಗಾಗಿ ನಾವು ಪ್ರತಿ ವರ್ಷ ಕೂಡ ನಾವು ಅದನ್ನ ವಿದೌಟ್ ಎನಿ ಅಲ್ಲಿ ನಾವು ಅದನ್ನ ಎಮ್ ರಿನ್ಯೂವಲ್ ಮಾಡ್ತಾ ಇದ್ದೇವೆ ಮುಂದೆ ಕೂಡ ಮಾಡ್ತೇವೆ ಇದರಿಂದ ಒಂದು ಖುಷಿ ಅಂತ ಹೇಳಿದ್ರೆ ಎಷ್ಟೋ ಲಕ್ಷಾಂತರ ಜನರಿಗೆ ನಾವು ರೀಚ್ ಆಗ್ತಾ ಇದ್ವೋ ಇಲ್ಲೋ ಗೊತ್ತಿಲ್ಲ ಬಟ್ ಇದೊಂದು ನಮಗೆ ಚಾನಲ್ ಅಥವಾ ಮೋಡ್ ಸಿಕ್ಕಿದೆ ನಾವು ತುಂಬಾ ಜನರಿಗೆ ರೀಚ್ ಆಗ್ತಾ ಇದ್ದೇವೆ ನಾವು ಯಾವತ್ತು ಒಂದು ಎಸ್ ಎಚ್ ಒಂದು ಸಣ್ಣ ಲೆವೆಲ್ ಅಲ್ಲಿ ನಾವು ಸ್ಯಾಂಕ್ಷನ್ ಆಗ್ತಾ ಇದ್ದರೆ ಇವರ ಕೈ ಜೋಡಿಸಿದ ನಂತರ ನಾವು ದೊಡ್ಡ ಲೆವೆಲ್ ಅಲ್ಲಿ ನಾವು ಸೆಲ್ಫ್ ಹೆಲ್ಪ್ ಗ್ರೂಪ್ ಅಥವಾ ಸ್ವಸಹಾಯ ಸಂಘಗಳ ಲೋನ್ ಕೊಡ್ತಾ ಇದ್ದೇವೆ ಅಂತ ಹೇಳಿ ಖುಷಿ ಆಗುತ್ತೆ ಬ್ಯೂಟಿಫುಲ್ ಸರ್ ಎಷ್ಟರ ಮಟ್ಟಿಗೆ ಜನರಿಗೆ ರೀಚ್ ಆಗ್ತೀವಿ ಆನ್ ದ ಗ್ರೌಂಡ್ ಲೆವೆಲ್ ಅನ್ನುವಂಥದ್ದು ಗೊತ್ತಿಲ್ಲ ಆದ್ರೆ ಎಸ್ ಕೆ ಡಿ ಆರ್ ಡಿ ಪಿ ಇಂದ ನಾವು ರೀಚ್ ಆಗಿದ್ದೀವಿ ಅಂತ ಹೇಳಿದ್ರೆ ನಾವು ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿ ಗ್ರಾಮ ಗ್ರಾಮಗಳಲ್ಲಿ ಒಂದು ಜನರು ನಾಲ್ಕೈದು ಜನರು ಸೇರ್ತಾರೆ ನಂದು ಸಂಜೆ ಹೊತ್ತಲ್ಲಿ ಬೆಳಿಗ್ಗೆ ಹೊತ್ತಲ್ಲಿ ಅವರೊಂದು ಒಂದು ಸಭೆ ಸೇರ್ತಾರೆ ಅಂತ ಬಂದಾಗ ಅವ್ರಗಳಿಗೆ ಏನ್ ಬೇಕು ಅದು ಮುಂದಕ್ಕೆ ಅವರ ಒಂದು ಗ್ರಾಮದ ಪರಿವರ್ತನೆ ಜೊತೆಗೆ ಅವರ ಒಂದು ಬದುಕಿನ ಪರಿವರ್ತನೆ ಕೂಡ ಭಾಷ್ಯವನ್ನು ಬರೆದಿರುವಂತಹ ಒಂದು ಅತ್ಯದ್ಭುತವಾಗಿರುವಂತಹ ಒಂದು ಪರಿಕಲ್ಪನೆ ಇದು